ಅಮೇಥಿಯಲ್ಲಿ ಸೋಲು ಕಂಡ ಬಳಿಕ ರಾಜಕೀಯದಿಂದ ದೂರವಾದಂತಿದ್ದ Smriti Irani ದೆಹಲಿಯಲ್ಲಿ ಮತ್ತೆ ಸಕ್ರಿಯರಾಗಿರೋದು ಯಾಕೆ? ಒಮ್ಮೆ ರಾಹುಲ್ ಗಾಂಧಿಯನ್ನ ಸೋಲಿಸಿದ Smriti Irani ಅವರನ್ನ ಈಗ ಕೇಜ್ರಿವಾಲ್ ವಿರುದ್ಧ BJP ಬಳಸಲಿದೆಯಾ? Smriti Irani BJP ಯ ದೆಹಲಿ ಮುಖ್ಯಮಂತ್ರಿ ಮುಖ ಆಗಲಿದ್ದಾರಾ? ಈ ಚರ್ಚೆ ಹಿಂದಿನ ಕಾರಣ ಏನು? ಎಲ್ಲವನ್ನ ತಿಳಿಸ್ತೇವೆ ಕೇಳಿ. ಮುಂದಿನ ವರ್ಷ ದೆಹಲಿಯಲ್ಲಿ ನಡೆಯಲಿರುವ ವಿಧಾನಸಭೆ ಚುನಾವಣೆಗೂ ಮುನ್ನ BJP ಯಲ್ಲಿ ಚಲನವಲನ ಹೆಚ್ಚಿದೆ. ದೆಹಲಿಯ ರಾಜಕೀಯ ಚಟುವಟಿಕೆಗಳಲ್ಲಿ ಅಮೇಥಿ ಮಾಜಿ ಸಂಸದೆ Smriti Irani ಪಾಲ್ಗೊಳ್ಳುವಿಕೆ ಹೆಚ್ಚಾಗಿದೆ. ಮುಂದಿನ ವರ್ಷ ನಡೆಯಲಿರುವ ವಿಧಾನಸಭೆ ಚುನಾವಣೆಗೂ ಮುನ್ನ ಸ್ಥಳೀಯ ರಾಜಕೀಯದಲ್ಲಿ ಅವರ ಸಂಭಾವ್ಯ ಪಾತ್ರದ ಬಗ್ಗೆ ದೆಹಲಿ BJP ಯಲ್ಲಿ ಚರ್ಚೆಗಳು ಶುರುವಾಗಿದೆ. ದೆಹಲಿಯಲ್ಲಿ Smriti Irani ಅವರಿಗೆ ಮಹತ್ವದ ಜವಾಬ್ದಾರಿ ನೀಡೋಕೆ ಪಕ್ಷದ ಹೈಕಮಾಂಡ್ ಸಿದ್ಧತೆ ನಡೆಸಿದೆಯಾ ಅನ್ನೋ ಊಹಾಪೋಹಗಳಿದೆ. ಲೋಕಸಭೆ ಚುನಾವಣೆಯಲ್ಲಿ ಅಮೇಥಿಯಲ್ಲಿ ಸೋಲಿನ ನಂತರ Smriti Irani ದೆಹಲಿಯಲ್ಲಿ ತಮ್ಮ ಚಟುವಟಿಕೆಯನ್ನ ಹೆಚ್ಚಿಸುವ ಮೂಲಕ BJP ಗೆ ತಾನು ಲಾಭದಾಯಕ ಅಂತ ಸಾಬೀತುಪಡಿಸುವ ನಿಟ್ಟಿನಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪಕ್ಷದ ಸದಸ್ಯತ್ವ ಅಭಿಯಾನದಲ್ಲಿ Smriti Irani ಸಕ್ರಿಯರಾಗಿದ್ದಾರೆ. ದೆಹಲಿಯಲ್ಲೇ ಹುಟ್ಟಿ ಬೆಳೆದ ಮಾಜಿ ಕೇಂದ್ರ ಸಚಿವೆ Smriti Irani ಅವರು ಸೆಪ್ಟೆಂಬರ್ ಎರಡರಂದು ನಗರದಲ್ಲಿ ಪಕ್ಷದ ಸದಸ್ಯತ್ವ ಅಭಿಯಾನಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ರು. ದೆಹಲಿ BJP ಯ ಹದಿನಾಲ್ಕು ಜಿಲ್ಲಾ ಘಟಕಗಳ ಪೈಕಿ ಏಳರಲ್ಲಿ ಸದಸ್ಯತ್ವ ಅಭಿಯಾನದ ಮೇಲ್ವಿಚಾರಣೆಯನ್ನ ಅವರಿಗೆ ವಹಿಸಲಾಗಿದೆ ಅಂತ ಪಕ್ಷದ ಮುಖಂಡರು ತಿಳಿಸಿದ್ದಾರೆ. ಸ್ಥಳೀಯ ಸಂಸದ ಪ್ರವೀಣ್ ಖಂಡೇಲ್ವಾಲ್ ಅವರೊಂದಿಗೆ ಚಾಂದಿನಿ ಚೌಕ್ನಲ್ಲಿ ನಡೆದ ಸದಸ್ಯತ್ವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಇರಾನಿ ತಳಮಟ್ಟದಲ್ಲಿ BJP ಯನ್ನ ಬಲಪಡಿಸುವ ಬಗ್ಗೆ ಒತ್ತಿ ಹೇಳಿದ್ರು ಮತ್ತು ಬೂತ್ ಮಟ್ಟದ ಕಾರ್ಯಕರ್ತರು ಪಕ್ಷದ ಯಶಸ್ಸು ಮತ್ತು ಬೆಳವಣಿಗೆಯ ಮೂಲ ಅಂತ ಸಭೆಯನ್ನ ಉದ್ದೇಶಿಸಿ ಮಾತಾಡಿದ್ರು. ಇದಕ್ಕೂ ಮುನ್ನ ಸದಸ್ಯತ್ವ ಅಭಿಯಾನದ ಅಂಗವಾಗಿ ದೆಹಲಿ BJP ಗೆ ಮೂರು ದಿನಗಳ ಸಾಂಸ್ಥಿಕ ಭೇಟಿ ನೀಡಿದ ಅವರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರು ಮತ್ತು ನವೀನ್ ಶಹದಾರ್, ಕರೋಲ್ ಬಾಗ್ ಮತ್ತು ನವದೆಹಲಿಯಲ್ಲಿ ಪಕ್ಷದ ಕಾರ್ಯಕರ್ತರು ಮತ್ತು ಬೆಂಬಲಿಗರನ್ನ ಉದ್ದೇಶಿಸಿ ಮಾತನಾಡಿದ್ರು. ಕೇಜ್ರಿವಾಲ್ಗೆ ಸವಾಲ್ ಹಾಕುವ ಮುಖವೊಂದನ್ನ BJP ದೆಹಲಿಯಲ್ಲಿ ಬಹಳ ಸಮಯದಿಂದ ಹುಡುಕ್ತಾ ಇದೆ. ದೆಹಲಿ ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ನೇತೃತ್ವದ ಪಕ್ಷದ ವಿರುದ್ಧ ಸ್ಪರ್ಧಿಸುವ ಮುಖವನ್ನ ಮುಂದಿಡೋಕೆ ಪಕ್ಷದ ಮುಖಂಡರ ಒಂದು ವಿಭಾಗ ಒತ್ತಾಯಿಸ್ತಾ ಇರೋದಾಗಿ ವರದಿಗಳು ತಿಳಿಸಿವೆ. ಇದೇ ಸಮಯದಲ್ಲಿ Smriti Irani ಸಕ್ರಿಯರಾಗಿರುವಂತೆ ಕಂಡು ಬಂದಿದ್ದು ಅವರೇ ಮುಖ್ಯಮಂತ್ರಿ ಮುಖಾನ ಅನ್ನೋ ಚರ್ಚೆ ಹೆಚ್ಚಾಗಿದೆ. BJP ಎರಡ್ ಸಾವಿರದ ಇಪ್ಪತ್ತರ ವಿಧಾನಸಭೆ ಚುನಾವಣೆಯಲ್ಲಿ ಯಾವುದೇ ಮುಖವಿಲ್ಲದೆ ಅಥವಾ ಯಾವುದೇ ನಾಯಕನನ್ನ ತನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡದೆ ಸ್ಪರ್ಧೆ ನಡೆಸಿತ್ತು. ಎಪ್ಪತ್ತು ಸ್ಥಾನಗಳ ಪೈಕಿ ಏಳು ಸ್ಥಾನಗಳನ್ನ ಮಾತ್ರ ಗೆಲ್ಲೋದಕ್ಕೆ BJP ಯಶಸ್ವಿಯಾಗಿದ್ರೆ ಉಳಿದ ಸ್ಥಾನಗಳನ್ನ ಆಮ್ ಆದ್ಮಿ ಪಾರ್ಟಿ ಗೆದ್ದಿತ್ತು. ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿಯೊಂದಿಗೆ ಚುನಾವಣೆಗೆ ಹೋಗುವ ಆಲೋಚನೆ ವೇಗ ಪಡೆದುಕೊಂಡ್ರೆ ಆ ಜವಾಬ್ದಾರಿಗೆ ಸರಿಯಾದ ಮತ್ತು ಸೂಕ್ತ ನಾಯಕನ ಪ್ರಶ್ನೆ ಸಹಜವಾಗಿ ಉದ್ಭವಿಸುತ್ತೆ ಅಂತ ದೆಹಲಿ BJP ಯ ಉನ್ನತ ನಾಯಕರು ಹೇಳ್ತಿದ್ದಾರೆ. ಇಂತಹ ರಾಜಕೀಯ ಸನ್ನಿವೇಶದಲ್ಲಿ ಸಂಸದ ಮನೋಜ್ ತಿವಾರಿ, ಬಾನ್ಸುರಿ ಸ್ವರಾಜ್, ದೆಹಲಿ BJP ಅಧ್ಯಕ್ಷ ವೀರೇಂದ್ರ ಸಚ್ದೇವ್ ಮತ್ತು ಪಶ್ಚಿಮ ದೆಹಲಿ ಮಾಜಿ ಸಂಸದ ಪ್ರವೇಶ್ ವರ್ಮಾ ಅವರಂತಹ ನಾಯಕರೊಂದಿಗೆ Smriti Irani ಕೂಡ ಈ ಪಾತ್ರಕ್ಕೆ ಸಂಭಾವ್ಯ ಸ್ಪರ್ಧಿಯಾಗಬಹುದು. ಒಬ್ಬ ನಾಯಕನ ಹಿಂದೆ ಇಡೀ ಪಕ್ಷದ ಬೆಂಬಲ ಒಗ್ಗಟ್ಟಿನ ಸಂದೇಶವನ್ನ ರವಾನಿಸುತ್ತೆ ಮತ್ತು ಪ್ರಚಾರವನ್ನು ಕೂಡ ಉತ್ತಮವಾಗಿ ನಡೆಸೋದಕ್ಕೆ ಸಹಕಾರಿ ಆಗತ್ತೆ ಅಂತಾನು ದೆಹಲಿ BJP ಯ ಉನ್ನತ ನಾಯಕ ಹೇಳಿದ್ದಾರೆ. ಕಿರಣ್ ಬೇಡಿ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಮಾಡುವ ಮೂಲಕ BJP ಎರಡ್ ಸಾವಿರದ ಹದಿನೈದರ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿತ್ತು. ಆದರೆ BJP ದಯನೀಯವಾಗಿ ಸೋಲನ್ನ ಕಾಣಬೇಕಾಗಿ ಬಂದಿತ್ತು. ಇದೀಗ ದೆಹಲಿ ಮುಖ್ಯಮಂತ್ರಿ ಹಾಗೂ ಆಪ್ ಮುಖ್ಯಸ್ಥ ಅರವಿಂದ್ ಕೇಜ್ರಿವಾಲ್ ಅವರು ಸುಪ್ರೀಂ ಕೋರ್ಟ್ನಿಂದ ಜಾಮೀನು ಪಡೆದಿದ್ದು, ದೆಹಲಿಯಲ್ಲಿ ಆಪ್ ಮತ್ತು BJP ನಡುವಿನ ರಾಜಕೀಯ ಸಂಘರ್ಷ ತೀವ್ರಗೊಳ್ಳಲಿದೆ. ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಹುದ್ದೆಯ ಬಗ್ಗೆ ಚರ್ಚೆ ತೀವ್ರಗೊಳ್ಳಬಹುದು. ಹೀಗಿರುವಾಗ Smriti Irani ಅವರ ಪೊಲಿಟಿಕಲ್ ಕಮ್ಬ್ಯಾಕ್ ಹೇಗಿರಲಿದೆ ಅಂತ ಕಾದ್ ನೋಡಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.